ನಮಸ್ಕಾರ ವಿದ್ಯಾರ್ಥಿಗಳೇ, ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಎಸ್ಪೆಷಲಿ ಈ ವಿಡಿಯೋ ಆಗಿರುವಂಥದ್ದು. ಸೊ ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಿಮಗೆ ಒಂದು ಸಂಕಷ್ಟ ಎದುರಾಗಿದೆ. Second P U C science ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇರುವಂಥದ್ದು. ಒಂದು ವೇಳೆ ಆರ್ಟ್ಸ್, ಕಾಮರ್ಸ್ ವಿದ್ಯಾರ್ಥಿಗಳು ನೋಡ್ತಾ ಇದ್ದರೆ ವಿಡಿಯೋನ ಸ್ಕಿಪ್ ಮಾಡ್ಬೋದು. ಸೈನ್ಸ್ ವಿದ್ಯಾರ್ಥಿಗಳೇ ನೋಡ್ತಾ ಇದ್ದರೆ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಆ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಈಗ ನಾನು ಹೇಳ್ತಿರುವಂಥ ವಿಚಾರ ಏನಪ್ಪ ಅಂತಂದರೆ, ಆವಾಗಲೇ ಹೇಳಿದಾಗೆ ನಿಮಗೆ ಸಂಕಷ್ಟ ಏನಪ್ಪ ಅಂತಂದರೆ, ನಿಮಗೆ ಮಾರ್ಚ್ನ ತಿಂಗಳಲ್ಲಿ ಎಕ್ಸಾಮ್ ಇರೋದ್ರಿಂದ, ಜನವರಿ, ಫೆಬ್ರವರಿ, ಮಾರ್ಚ್ನ ತಿಂಗಳಲ್ಲಿ ಎಕ್ಸಾಮ್ ಇರೋದ್ರಿಂದ ನಿಮಗೆ ಕೆಲವೇ ಕೆಲವು ದಿನಗಳಿರುತ್ತೆ ಅಂತ ಅಂದರೆ ಕೆ ಸಿ ಇ ಟಿ ಎಕ್ಸಾಮ್ಗೆ ಪ್ರಿಪೇರ್ ಆಗೋಕ್ಕೆ. ಕೆ ಸಿ ಇ ಟಿ ಎಕ್ಸಾಮನ್ನು ಬರೆಯುತ್ತಿರುವಂಥ ವಿದ್ಯಾರ್ಥಿಗಳೇ ಬಹಳ ಸಂಕಷ್ಟ ಅಂತಲೇ ಹೇಳ್ಬೋದು. ಯಾಕಂತಂದರೆ ಒಂದು ವೇಳೆ ಹೋದ ವರ್ಷಕ್ಕೆ ಹೋಲಿಸಿದರೆ ಕೆ ಸಿ ಇ ಟಿ ಎಕ್ಸಾಮನ್ನು ಓದ್ಕೊಳ್ಳಲು ಮಿನಿಮಮ್ ಒಂದು ಮಂತ್ ಅಥವಾ ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಡೇಸ್ ಆದರೂ ಸಿಗ್ತಾ ಇತ್ತು. ಈಗ ಸ್ವಲ್ಪ ಕಮ್ಮಿ, ಒಂದು ಕಡಿಮೆ ಆಗಿ ನಿಮಗೆ ಒಂದು ಡೇ ಉಳಿದಿರುವಂಥದ್ದು ಒಂದು ಕೆ ಸಿ ಇ ಟಿ ಎಕ್ಸಾಮ್ಗೆ. ಕೆ ಸಿ ಇ ಟಿ ಎಕ್ಸಾಮ್ನ ತಾರೀಕು ಬಂದು ಆವಾಗಲೇ ಹೇಳಿದಿರುವಂಥ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಕೆ ಸಿ ಇ ಟಿ ಎಕ್ಸಾಮ್ನ ದಿನಾಂಕ ಬಂದು ಏಪ್ರಿಲ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು. ಸೈನ್ಸ್ ವಿದ್ಯಾರ್ಥಿಗಳಿಗೆ ಇಪ್ಪತ್ತು, ಇಪ್ಪತ್ತೊಂದಕ್ಕೆ ಅವರಿಗೆ ಎಕ್ಸಾಮ್ ಇರುತ್ತೆ. ಮಾರ್ಚ್ ತಿಂಗಳಿನಲ್ಲಿ ಒಂದು ಅವರ ಆ್ಯನ್ಯುವಲ್ ಎಕ್ಸಾಮನ್ನು ಮುಗಿಸಿ, ಹಾಗೂ ಈ ವರ್ಷ ಕೂಡ ಮೂರು ಮೂರು ಪರೀಕ್ಷೆ ಇರುವಂಥದ್ದು, ಅದನ್ನು ಮುಗಿಸಿ, ಹಾಗೂ ಯಾವಾಗ ನೀವು ಕೆ ಸಿ ಇ ಟಿ ಎಕ್ಸಾಮನ್ನು ಬರಿತೀರಾ ಅಂತ ನಿಮಗೆ ಬಿಟ್ಟಿದ್ದು. ಸೊ ಒಟ್ಟಿನಲ್ಲಿ ಹೇಳ್ಬೇಕಂತ ಅಂದರೆ ನಿಮಗೆ ಒಂಥರ ಸಂಕಷ್ಟನೇ ಹೇಳ್ಬೋದು. ನಿಮಗೆ ಟೈಮ್ ಡ್ಯೂರೇಷನೇ ಇಲ್ಲ, ಅಂದರೆ ಟೈಮೇ ಇಲ್ಲ ಒಂದು ಕೆ ಸಿ ಇ ಟಿ ಎಕ್ಸಾಮ್ಗೆ ಪ್ರಿಪೇರ್ ಆಗೋದಕ್ಕೆ. ಮೂರು ಮೂರು ಎಕ್ಸಾಮ್ ಇರೋದ್ರಿಂದ ನಿಮಗೆ ಸ್ವಲ್ಪ ಸಂಕಷ್ಟನೇ ಹೇಳ್ಬೋದು. ಕೆಲವೊಂದು ವಿದ್ಯಾರ್ಥಿಗಳು ಒಂದು ಅಟೆಂಪ್ಟ್ನಲ್ಲಿ ಎಲ್ಲ ಪಾಸ್ ಮಾಡಿ ನಿಮಗೆ ಟೈಮ್ ಸಿಗ್ಬೋದು. ಕೆಲವೊಂದು ವಿದ್ಯಾರ್ಥಿಗಳಿಗೆ ತ್ರೀ ಅಟೆಂಪ್ಟ್ ಕೂಡ ಆಗ್ಬೋದು. ಆವಾಗ ನಿಮಗೆ ಕೆ ಸಿ ಇ ಟಿಯನ್ನು ಯಾವಾಗ ಓದ್ತೀರಾ, ಯಾವಾಗ ಒಂದು ಎಕ್ಸಾಮನ್ನು ಪ್ರಿಪೇರ್ ಮಾಡ್ತೀರಾ ಅಂತ ಒಂದು ಇರುವಂಥದ್ದು. ಸೊ ಎನಿವೇ, ಯಾವ ರೀತಿಯಾದರೂ ಮಾಡಿ ಒಂದು ಒಂದು ನೀವು ಕೆ ಸಿ ಇ ಟಿ ಎಕ್ಸಾಮ್ನಲ್ಲಿ ಹೆಚ್ಚಿನ ರ್ಯಾಂಕನ್ನು ಪಡೆಯಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದುವಂಥದ್ದು. ಸೊ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಟೈಮ್ ಇದೆಯಾ ಇಲ್ಲೋ ಅಂತಲೇ ಗೊತ್ತಿರೋದಿಲ್ಲ, ಆ ಕಾರಣಕ್ಕೆ ವಿಡಿಯೋ ಮಾಡಿರುವಂಥದ್ದು ಅಂತ ಹೇಳ್ತಾ, ಎಚ್ಚರ ಸಬ್ಸ್ಕ್ರೈಬ್ ಆಗಿರ್ತಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್.